ನಮಸ್ಕಾರ, ನಾನು ಲೋಕೇಶ್ ಮರಿಯಪ್ಪ ಅಂತ ಡ್ರೀಮ್ ಡೀಲ್ ಸಂಸ್ಥೆಯಿಂದ ನಾನು ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀನಿ. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿ ತಿಂಗಳು ನಮ್ಮ ಒಂದು ಡ್ರೀಮ್ ಡೀಲ್ ಸಂಸ್ಥೆನಲ್ಲಿ ಏನು ಪ್ರತಿ ತಿಂಗಳು 1000 ರೂಪಾಯಿ ಉಳಿತಾಯ ಮಾಡ್ತಾ ಇರ್ತಾರೆ, ಅಂತ ಒಂದು ಕಸ್ಟಮರ್ಗಳಿಗೋಸ್ಕರ ನಾವು ಲಕ್ಕಿ ಡಿಪ್ ಕಾರ್ಯಕ್ರಮ ಮಾಡ್ತೀವಿ. ಆ ರೀತಿ ಈ ತಿಂಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ ಮಾಡಿದಂತ ಒಂದು ಲಕ್ಕಿ ಡಿಪ್ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಹಕರಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರದ ಗ್ರಾಹಕರಾಗಿರ್ತಕ್ಕಂಥ ತನುಶ್ರೀ ಅವರಿಗೆ ಒಂದು ಗೋಲ್ಡ್ ನೆಕ್ಲೆಸ್ ಬಂದಿದೆ ಲಕ್ಕಿ ಡ್ರಾನಲ್ಲಿ. ಆ ಒಂದು ಗೋಲ್ಡ್ ನೆಕ್ಲೆಸ್ ಕೊಡೋದಕ್ಕೆ ಇವತ್ತು ನಾನು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀನಿ. ಅವರ ಒಂದು ಕಸ್ಟಮರ್ ನಂಬರ್ ಆಗಿರುತ್ತೆ 3B3411 Tanushree A ಅಂತೇಳಿ. ಅವ್ರಿಗೆ ಈ ಒಂದು ನಾನು 50,000 ರೂಪಾಯಿ ಬೆಲೆ ಬಾಳುವಂತ ಒಂದು ಗೋಲ್ಡ್ ನೆಕ್ಲೆಸ್ ಅವ್ರಿಗೆ ನಾನು ಹಸ್ತಾಂತರಿಸ್ತಾ ಇದ್ದೀನಿ. ತಗೊಳ್ಳಿ ಮೇಡಮ್, ನಿಮ್ಗೆ ತುಂಬಾ ಒಳ್ಳೇದಾಗ್ಲಿ. ಇವತ್ತು ನಮ್ಮ ಒಂದು ಡ್ರೀಮ್ ಡೀಲ್ ಸಂಸ್ಥೆಯನ್ನ ನಂಬಿ ನೀವು ಕಸ್ಟಮರ್ ಆಗಿದ್ದಕ್ಕೆ ನಿಮ್ಗೆ ಲಕ್ಕಿ ಡಿಪ್ ಅಲ್ಲಿ ನಿಮ್ಗೆ 50,000 ರೂಪಾಯಿ ನೆಕ್ಲೆಸ್ ಬಂದಿದೆ. ನಂಗಂತೂ ಬಹಳ ಖುಷಿ ಆಗ್ತಾ ಇದೆ. ಸೊ ನಿಮ್ಗೆ ಏನ್ ಅನಿಸ್ತಾ ಇದೆ, ನಿಮ್ಮ ಭಾವನೆ ಕೂಡ ವ್ಯಕ್ತಪಡಿಸಿ ಮೇಡಮ್.
ಖಂಡಿತವಾಗ್ಲೂ ನನಗೂ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂದ್ರೆ ಸ್ಟಾರ್ಟಿಂಗ್ ನನ್ನ ಫ್ರೆಂಡ್ ಬಂದು ಹೇಳಿದ್ರು ಈ ತರ ಮಾಡ್ಕೊಳ್ಳಿ ಅಂತ. ನನ್ನ ಹತ್ರ ಅಮೌಂಟ್ ಇರ್ಲಿಲ್ಲ. ಬಟ್ ನನ್ನ ಫ್ರೆಂಡ್ ಹತ್ರ ಸಾಲ ಅಂತ ಹೇಳಿ ಇಸ್ಕೊಂಡು ನಮ್ಮ ಮನೆಯಲ್ಲಿ 3 ಅಕೌಂಟ್ಗಳು ಓಪನ್ ಮಾಡಿಸಿದೆ. ಅದ್ರಲ್ಲಿ ದೇವ್ರು ನಮ್ಗೆ ಫಸ್ಟ್ನೇ ಇದ್ರಲ್ಲಿ ಈ ತರ ಕೊಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ದೇವ್ರ ಕೃಪೆಯಿಂದ ಫಸ್ಟ್ನೇ ಇದ್ರಲ್ಲೇ ನನ್ನ ಮಗಳಿಗೆ ನಕ್ಲೇಸ್ ಬಂದಿದೆ. ಡೀಲ್ ಅಂಡ್ ಡ್ರೀಮ್ ಗ್ರೂಪ್ಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ.
ಮೇಡಮ್, ಈಗ ನಿಮ್ಗೆ ಇದೊಂದು ನೆಕ್ಲೆಸ್ ಬಂದಿದೆ, ಇದೇ ಕೊನೆ ಅಲ್ಲ, ಇದೇ ತರ ಇನ್ನೂ 24 ತಿಂಗಳು ಕೂಡ ನಿಮ್ಗೆ ಅವಕಾಶಗಳಿರ್ತವೆ. ಸೊ ಮತ್ತೆ ಮತ್ತೆ ಕೂಡ ನಿಮ್ಗೆ ಇದು ಏನು ಈ ರೀತಿಯಾದಂತಹ ಒಂದು ಲಕ್ಕಿ ಡಿಪ್ ಬರಬಹುದು. ಸೊ ಅದೇ ತರ ನಿಮ್ಗೆ ಇವತ್ತು ಬಂದಿದೆ. ನೆಕ್ಸ್ಟ್ ಬೇರೆ ಬೇರೆ ಗ್ರಾಹಕರಿಗೂ ಕೂಡ ನಮ್ಮ ಒಂದು ಸಂಸ್ಥೆ ಬಗ್ಗೆ ತಿಳಿಸಬಹುದಾ?
ಖಂಡಿತವಾಗ್ಲೂ ಸರ್, ನಾನು ಆಲ್ರೆಡಿ ನಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ತಾ ಇದ್ದೀನಿ ನಿನ್ನೆಯಿಂದನೂ, ಈ ತರ ಇದೆ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ, ನಾವು ಸೇವಿಂಗ್ ಮಾಡ್ಕೊಂಡಂಗೂ ಇರುತ್ತೆ, ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಅದ್ರಲ್ಲಿ ನಮ್ಗೆ ಡ್ರಾ ಮುಖಾಂತರ ಈ ತರ ಗಿಫ್ಟ್ಗಳು ಬರುತ್ತೆ ಅಂತ ತುಂಬಾ ಜನಕ್ಕೆ ನಾನು ಹೇಳ್ತಾ ಇದ್ದೀನಿ.
Thank you, thank you sir, thank you madam, thank you,
ಇಂತಹ ಅವಕಾಶಗಳು ಎಲ್ಲಾ ಬಡ ಮಕ್ಕಳಿಗೂ ಸಿಗಲಿ ಅಂತೇಳಿ ನಾನು ತುಂಬಾ ಆಸೆ ಪಡ್ತೀನಿ. ಈ ಕಂಪನಿಗೆ ಎಷ್ಟು ಜನ ಆಯ್ಕೆ ಸದಸ್ಯರಾಗ್ತಾರೋ ಅವ್ರಿಗೆಲ್ಲರೂ ದೇವರ ಕೃಪೆ ಆಶೀರ್ವಾದ ಎಲ್ರಿಗೂ ಇರುತ್ತೆ. ಇದು ನಾನು ಹೇಳ ಇಷ್ಟಪಡ್ತಾ ಇದ್ದೀನಿ.
thank you, thank you.